ಗುಂಡು ಜಿಲೇಬಿ. ಒಂದಾನೊಂದು ಕಾಲದಲ್ಲಿ ಒಂದು ಸಣ್ಣ ಊರಿನಲ್ಲಿ ಅಜ್ಜಿಯೊಬ್ಬಳು ಇದ್ದಳು. ಒಂದು ದಿನ ಮಳೆ ಬಂತು. ಚಳಿ ಚಳಿಯಾಯಿತು. ಅಜ್ಜಿ ಎದ್ದು ಶಾಲು ಹೊದ್ದು ಹೊರಗೆ ಛತ್ರಿ ಹಿಡಿದು ಹೊರಟಳು. ಅಲ್ಲಿ ಇಲ್ಲಿ ಹುಡುಕಿ ಒಣಗಿದ್ದ ಕಡ್ಡಿಪುಳ್ಳೆ ಆರಿಸಿಕೊಂಡಳು. ಬಂದು ಕಡ್ಡಿಗೀರಿ ಒಲೆ ಹಚ್ಚಿದಳು. ಹತ್ತಲಿಲ್ಲ. ಬೇರೆ ಕಡ್ಡಿ ಗೀಚಿದಳು. ಚರ್ ಎಂತ ಒಲೆ ಹತ್ತಿತು. ಧಗ ಧಗ ಅಂತ ಉರಿಯಿತು. ಒಲೆ ಮೇಲೆ ಬಾಣಲೆ ಇಟ್ಟಳು. ಎಣ್ಣೆ ತುಪ್ಪ ಹಾಕಿದಳು. ಎಣ್ಣೆ ಕೊತ ಕೊತ ಅಂತ ಕುದಿಯಿತು. ಅಜ್ಜಿ ಜಿಲೇಬಿ ಹಿಟ್ಟು ರೆಡಿ ಮಾಡಿಕೊಂಡಳು. ಕಾದ ಎಣ್ಣೆಯಲ್ಲಿ ಚುಣ್ಣಿ ಎಂದು ಗುಂಡಗೆ ಒಂದು ಜಿಲೇಬಿ ಮಾಡಿದಳು. ಜಿಲೇಬಿ ಗುಂಡಗೆ ಗರಿಗರಿಯಾಗಿ ಕೇಸರಿ ಬಣ್ಣದ್ದಾಗಿತ್ತು. ಅಜ್ಜಿ ತಟ್ಟೆಯ ಮೇಲೆ ಅದನ್ನು ಇರಿಸಿ ಇನ್ನೇನು ತಿನ್ನಬೇಕು ಅನ್ನುವಷ್ಟರಲ್ಲಿ ಅದು ಕೆಳಗೆ ಉರುಳಿಬಿದ್ದಿತು. ಗುಡು ಗುಡು ಎಂದು ಓಡೇ ಬಿಟ್ಟಿತು. ಅಜ್ಜಿಗೆ ಅಳು ಬಂತು. ಜಿಲೇಬಿಯ ಹಿಂದೆಯೇ ಓಡಿದಳು. ಅದು ಮನೆ ಆಚೆ ಓಡಿತು. ಮಳೆ ನಿಂತು ಹೂ ಬಿಸಿಲು ಬಂದಿತ್ತು. ಜಿಲೇಬಿ ಮುಂದೆ ಅಜ್ಜಿ ಹಿಂದೆ. ಬಾ ಗುಂಡು ಜಿಲೇಬಿ ಬಾ ಎಂದು ಅಜ್ಜಿ ಕೂಗಿದಳು. ಜಿಲೇಬಿ ನಕ್ಕಿತು. ನಾನೊಂದು ಗುಂಡು ಜಿಲೇಬಿ ಜಿಗಿಯುತ್ತೇನೆ, ನೆಗೆಯುತ್ತೇನೆ, ಹಾರುತ್ತೇನೆ, ಕುಣಿಯುತ್ತೇನೆ, ಟ್ರಾಲಲಲ್ಲಾಲಾ ಟ್ರಾಲಲಲ್ಲಾಲಾ ಅಂತ ಹಾಡುತ್ತಾ ಓಡಿತು. ಅಲ್ಲಿಯೇ ಒಂದು ಬೆಕ್ಕು, ಏನಜ್ಜಿ, ಯಾಕೆ ಓಡುತ್ತಿದ್ದೀ ಅಂತ ಕೇಳಿತು. ಅಲ್ಲಿ ನೋಡು ಬೆಕ್ಕಣ್ಣ, ಆ ಗುಂಡು ಜಿಲೇಬಿ ಹೇಗೆ ಓಡುತ್ತಿದೆ, ಹಿಡಿಕೊಂಡು ಬಾರಪ್ಪ ಎಂತ ಹೇಳಿದಳು. ತಾಳು ಅಜ್ಜಿ, ನಾನು ತರುತ್ತೇನೆ ಅಂತ ಅದು ಓಡಿತು. ಬಾ ಜಿಲೇಬಿ, ಅಜ್ಜಿ ಕರೀತಾ ಇದ್ದಾಳೆ ಅಂತ ಬೆಕ್ಕು ಹೇಳಿದ್ದಕ್ಕೆ ನಾನೊಂದು ಗುಂಡು ಜಿಲೇಬಿ ಜಿಗಿಯುತ್ತೇನೆ, ನೆಗೆಯುತ್ತೇನೆ, ಹಾರುತ್ತೇನೆ, ಕುಣಿಯುತ್ತೇನೆ, ಬ್ರಾಲಲಲ್ಲಾಲಾ ಟ್ರಾಲಲಲ್ಲಾಲಾ ಅಂತ ಹಾಡಿ ಓಡಿತು. ನಾಯಿಯೊಂದು ಬಂತು. ಬೆಕ್ಕನ್ನು ಎಲ್ಲಿಗೆ ಓಡುತ್ತಿದ್ದೀ ಎಂದು ಕೇಳಿತು. ಅದೋ ಅಲ್ಲಿ ಓಡುತ್ತಿದೆಯಲ್ಲ, ಆ ಗುಂಡು ಜಿಲೇಬಿಯನ್ನು ಹಿಡಿಯಲು ಅಜ್ಜಿ ಕೈಯಿಂದ ತಪ್ಪಿಸಿಕೊಂಡು ಹೀಗೆ ಓಡುತ್ತಿದೆ ಅಂತು. ನಾಯಿ, ಬಿಡು, ನಾನು ಹಿಡಿದುಕೊಂಡು ಬರ್ತೀನಿ ಅಂತ ಜಿಲೇಬಿ ಹಿಂದೆ ಓಡಿತು. ಜಿಲೇಬಿ ಹಾಡಿಕೊಂಡು ಓಡಿತು. ಅಷ್ಟು ಹೊತ್ತಿಗೆ ಉದ್ದ ಕೊಂಬುಗಳಿದ್ದ ಎತ್ತೊಂದು ಬಂತು. ಏನು, ಯಾಕೆ ಹೀಗೆ ಓಡುತ್ತಿದ್ದೀ ಎಂದು ನಾಯಿಯನ್ನು ಕೇಳಿತು. ಎರಡು ಮುಂದುವರೆಯಲಿದೆ.